ಓಂ ಶ್ರೀ ಮುಕ್ತಿನಾಗಾಯ ನಮಃ. ಆಗಲೇ ಮತ್ತೊಂದು ರಥೋತ್ಸವ ಮುಕ್ತಿನಾಗ ಕ್ಷೇತ್ರದಲ್ಲಿ ಬಂದೇ ಬಿಡ್ತು. ಆಗಲೇ ಇಪ್ಪತ್ತು ವರ್ಷಗಳ ಕಾಲ ಈ ಕ್ಷೇತ್ರದಲ್ಲಿ ರಥೋತ್ಸವ ನಡೀತಾ ಬಂದಿರತಕ್ಕಂಥದ್ದು. ಈ ವರ್ಷ ಇಪ್ಪತ್ತನೇ ವರ್ಷದ ರಥೋತ್ಸವ. ಯಾಕೆ ಈ ರಥೋತ್ಸವ ದಿನಗಳಲ್ಲಿ ಎಲ್ಲರೂ ಕೂಡ ದೇವಾಲಯಗಳಿಗೆ ಬರಬೇಕು ಅನ್ನುವಂತಹ ಒಂದು ಸಣ್ಣ ಪ್ರಶ್ನೆ ಎಲ್ಲರ ಮನಸ್ಸಿನಲ್ಲೂ ಇರುತ್ತೆ. ಯಾಕಾಗಿ ಅಂದರೆ, ಹೇಗೆ ನಾವು ಯಾವುದಾದ್ರೂ ಒಂದು ಮನೆಯಲ್ಲಿ ಸಮಾರಂಭವನ್ನು ಅಥವಾ ಕಾರ್ಯಕ್ರಮವನ್ನು ಮಾಡಿದ್ರೆ ಮನೆಗೆ ಎಲ್ಲ ಬಂಧು ಬಾಂಧವರನ್ನು ಕರಿತೀವಿ, ಅದೇ ರೀತಿ ರಥೋತ್ಸವದ ಕಾಲದಲ್ಲಿ ಎಲ್ಲ ದೇವಾನು ದೇವತೆಗಳನ್ನು ಆಹ್ವಾನವನ್ನು ಮಾಡ್ತೀವಿ. ಹಾಗಾಗಿ ರಥೋತ್ಸವದ ಕಾಲದಲ್ಲಿ ಎಲ್ಲರೂ ಬಂದಿರ್ತಾರೆ. ಈ ಎಲ್ಲರನ್ನೂ ಸೇರಿಸಿ ಒಳಗೊಂಡಿರ್ತಕ್ಕಂತಹ ರಥೋತ್ಸವದಲ್ಲಿ ಭಾಗವಹಿಸೋದು ಅತ್ಯಂತ ಶುಭಪ್ರದವಾಗಿರ್ತಕ್ಕಂಥದ್ದು. ಹಾಗಾಗಿ ಈ ರಥೋತ್ಸವ ಇದೇ ಜೂನ್ ತಿಂಗಳ ಮೂರನೇ ತಾರೀಕಿನಿಂದ ಪ್ರಾರಂಭ ಆಗತ್ತೆ. ಅದರಲ್ಲಿ ನಾಲ್ಕನೇ ತಾರೀಕು ಮಹಾಗಣಪತಿ ಸಹಸ್ರ ಮೋದಕ ಹೋಮ ಇರ್ತಕ್ಕಂಥದ್ದು, ಮತ್ತು ಮೃತ್ಯುಂಜಯ ಹೋಮ ಇರ್ತಕ್ಕಂಥದ್ದು, ಮತ್ತು ನಾಲ್ಕನೇ ತಾರೀಕು ಧನ್ವಂತರಿ ಹೋಮ ಇರುವಂಥದ್ದು. ಎಲ್ಲರಿಗೂ ಆರೋಗ್ಯದಲ್ಲಿ ಈ ದಿವಸಗಳಲ್ಲಿ ನಾವು ಸಮಸ್ಯೆಯನ್ನು ಕಾಣ್ತಾ ಇದ್ದೀವಿ. ಅಂತಹ ಆರೋಗ್ಯ ದೇವತೆಯಾಗಿರ್ತಕ್ಕಂತಹ ಧನ್ವಂತರಿಯನ್ನು ಕೂಡ ಆಹ್ವಾನವನ್ನು ಮಾಡಿರ್ತೀವಿ, ಭಾಗವಹಿಸಲೂಬಹುದು ಆ ಕಾರ್ಯಕ್ರಮದಲ್ಲಿ. ಮತ್ತು ಪುನಃ ನಾವು ಶುಕ್ರವಾರದ ದಿವಸ ಕಮಲವಾಸಿನಿ ಮಹಾಲಕ್ಷ್ಮಿ ಹೋಮವನ್ನು ಮಾಡ್ತಕ್ಕಂಥದ್ದು ಆರನೇ ತಾರೀಕು. ಆ ದಿವಸವೇ ಧನ್ವಂತರಿ ಹೋಮ, ಸುದರ್ಶನ ಹೋಮ ಎಲ್ಲವೂ ಇರ್ತಕ್ಕಂಥದ್ದು. ಮತ್ತು ಏಳನೇ ತಾರೀಕು ಕಲ್ಯಾಣೋತ್ಸವ, ಇದು ಬಹಳ ಅತ್ಯಂತ ಶ್ರೇಷ್ಠ ಮಟ್ಟದ ಕಾರ್ಯಕ್ರಮ. ವಲ್ಲಿ ದೇವಸೇನಾ ಸಮೇತನಾಗಿರ್ತಕ್ಕಂತಹ ಸುಬ್ರಹ್ಮಣ್ಯ ಕಲ್ಯಾಣೋತ್ಸವ. ಯಾರಿಗೆಲ್ಲ ಮದುವೆಗೆ ಸಮಸ್ಯೆ ಇರ್ತಕ್ಕಂಥದ್ದು, ಯಾರ ಮನೆಯಲ್ಲಿ ಮಂಗಳ ಕಾರ್ಯಗಳು ನಡೀತಾ ಇಲ್ಲ, ಅವರೆಲ್ಲರೂ ಕೂಡ ಬಂದು ಭಾಗವಹಿಸಿ. ಆ ದಿವಸ ನಾವು ಒಂದು ಪೂಜೆಗೆ ಮಾಡಿರ್ತಕ್ಕಂಥ ಒಂದು ಕಂಕಣವನ್ನು ಕೊಡ್ತೀವಿ. ಅದನ್ನು ಪಡ್ಕೊಂಡು ಹೋಗಿ ನೀವು ಮನೆಯಲ್ಲಿ ಯಾರಿಗೆ ಮದುವೆ ಆಗಬೇಕೋ ಅವರಿಗೆ ಆ ಕಂಕಣವನ್ನು ಕಟ್ಟಿ, ಅದರಿಂದ ಅವರಿಗೆ ನಲವತ್ತೆಂಟು ದಿವಸದ ಒಳಗೆ ಮದುವೆ ಆಗುವಂತಹ ಸೌಭಾಗ್ಯ ಒದಗಿ ಬರುವಂತಹ ಸಾಧ್ಯತೆ ಇರುತ್ತೆ. ಇದಾದ ಮೇಲೆ ಎಂಟನೇ ತಾರೀಕು ಬಹಳ ವಿಜೃಂಭಣೆಯಿಂದ ನಡೀತಕ್ಕಂತಹ ಮುಕ್ತಿನಾಗ ರಥೋತ್ಸವ ಇರ್ತಕ್ಕಂಥದ್ದು, ಇದು ಬಹಳ ವಿಶೇಷ. ಬೆಳಿಗ್ಗೆ ಸರ್ಪಗಾಯತ್ರಿ ಹೋಮ ಆಗತ್ತೆ, ಹನ್ನೊಂದೂವರೆ ಗಂಟೆಗೆ ರಥೋತ್ಸವ ಇರುತ್ತೆ. ರಥಸ್ಥ ಸ್ಕಂದಂ ದೃಷ್ಟ್ವಾ ಪುನರ್ಜನ್ಮ ನ ವಿದ್ಯತೆ ಅಂತ ಹೇಳುವಂತಹ ಉಕ್ತಿ ಇದೆ. ಅಂದರೆ ಯಾರು ಈ ರಥೋತ್ಸವದಲ್ಲಿ ಕುಳಿತಿರ್ತಕ್ಕಂತಹ ಸ್ಕಂದನನ್ನ ದರ್ಶನವನ್ನು ಮಾಡ್ತಾರೆ ಅವರಿಗೆ ಪುನರ್ಜನ್ಮ ಇಲ್ಲ ಅನ್ನುವಂಥದ್ದು. ಈ ಒಂದು ಅವಕಾಶವನ್ನು ಪಡ್ಕೊಳ್ಳೋದಕ್ಕೆ ಎಲ್ಲೆಲ್ಲಿಂದನೋ ಬರ್ತಾರೆ ಜನ. ಎಲ್ಲರೂ ಬನ್ನಿ, ಭಾಗವಹಿಸಿ, ಎಲ್ಲರೂ ಒಟ್ಟಾಗಿ ಸೇರಿ ರಥವನ್ನು ಎಳೆಯೋಣ. ರಥವನ್ನು ಎಳೆದಾಗ ಅದರ ಗಾಲಿಯ ಕೆಳಗೆ ನಾವು ಮಾಡಿರ್ತಕ್ಕಂತಹ ಪಾಪಕರ್ಮಗಳೆಲ್ಲವೂ ಕೂಡ ತೊಳೆದು ಹೋಗತ್ತೆ. ಎಂತಹ ವಿಶೇಷವಾದ ಸಂದರ್ಭ ಅಲ್ವಾ? ಎಲ್ಲರೂ ಬನ್ನಿ, ಎಂತಹ ಒಳ್ಳೆಯ ಅವಕಾಶ ಇದೇ. ಜೂನ್ ತಿಂಗಳ ಎಂಟನೇ ತಾರೀಕು ಆ ದಿವಸ ಎಲ್ಲರೂ ಕೂಡ ನೀವು ಹನ್ನೊಂದುವರೆ ಗಂಟೆಗೆ ಬಂದರೆ ರಥೋತ್ಸವದಲ್ಲಿ ಭಾಗಿಯಾಗ್ಬೋದು. ತದನಂತರದಲ್ಲಿ ಧೂಳೋತ್ಸವ ಇರುತ್ತೆ, ಸಂಜೆಗೆ ಉಯ್ಯಾಲೋತ್ಸವ ಇರುತ್ತೆ. ಯಾರ ಮನೆಯಲ್ಲಿ ಸಂತಾನ ಆಗ್ತಾ ಇಲ್ಲ ಅವರೆಲ್ಲರೂ ಕೂಡ ಈ ಉಯ್ಯಾಲೋತ್ಸವದಲ್ಲಿ ಭಾಗವಹಿಸಿ ಉಯ್ಯಾಲೆಯನ್ನು ಸ್ವಾಮಿಯನ್ನು ತೂಗಿ ಅವರಿಗೆ ಒಂದು ಪ್ರಾರ್ಥನೆಯನ್ನು ಸಲ್ಲಿಸಿದ್ದೇ ಆದರೆ ಅಲ್ಲಿ ಸಂತಾನವನ್ನು ಪಡೆಯುವಂತಹ ಸೌಭಾಗ್ಯ ಇರುತ್ತೆ. ತದನಂತರದಲ್ಲಿ ರುದ್ರ ಹೋಮ ಇರುತ್ತೆ, ಆಮೇಲೆ ಪೂರ್ಣ ಮಹಾಪೂರ್ಣಾಹುತಿ ಇರ್ತಕ್ಕಂಥದ್ದು. ಕೊನೆಯದಾಗಿ ಹತ್ತನೇ ತಾರೀಕು ಮಹಾಭಿಷೇಕ. ಮಹಾಭಿಷೇಕವನ್ನು ಕಣ್ತುಂಬಿಕೊಳ್ಳೋದೇ ಒಂದು ಸೌಭಾಗ್ಯ. ಅಂತಹ ವಿಶೇಷವಾದ ಎಲ್ಲ ಕಾರ್ಯಕ್ರಮವೂ ಕೂಡ ಮೂರನೇ ತಾರೀಕಿನಿಂದ ಹತ್ತನೆಯ ತಾರೀಕಿನವರೆಗೆ ನಡೀತಕ್ಕಂಥದ್ದು. ಇದರಲ್ಲಿ ಎಲ್ಲರೂ ಭಾಗವಹಿಸಿ ಬಂದು ಇಲ್ಲಿ ಬಂದು ನೋಡೋದೇ ಒಂದು ಸಂಭ್ರಮ. ಈ ಸ್ವಾಮಿಯ ದರ್ಶನ ಮಾಡೋದ್ರಿಂದಲೇ ಸಾಕಷ್ಟು ಸಮಸ್ಯೆಗಳನ್ನು ಕಳ್ಕೊಂಡಿರ್ತಕ್ಕಂತಹ ಭಕ್ತಾದಿಗಳು ಸಹಸ್ರ ಸಹಸ್ರ ಸಂಖ್ಯೆಯಲ್ಲಿದ್ದಾರೆ. ತಡ ಮಾಡೋದು ಬೇಡ, ಈಗಲೇ ಆ ದಿವಸವನ್ನು ನೋಟ್ ಮಾಡ್ಕೊಳ್ಳಿ. ಅದೃಷ್ಟವಶಾತ್ ಭಾನುವಾರ ಬಂದಿದೆ ಈ ವರ್ಷ, ಹಾಗಾಗಿ ನಿಮಗೆ ರಜದ ತೊಂದರೆಯೂ ಇಲ್ಲ. ಎಲ್ಲರೂ ಬನ್ನಿ, ಮುಕ್ತಿನಾಗನ ಕೃಪೆಗೆ ಪಾತ್ರರಾಗಿ ರಥೋತ್ಸವದಲ್ಲಿ ಭಾಗಿಯಾಗಿ. ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಎಲ್ಲರಿಗೂ ಶುಭವಾಗಲಿ.
ಶಿವ ಪಾರ್ವತಿಯ ಸುತ ನೀನಾಗಿ ನೆಲೆಸಿಹೆ ನೀ ಶಾಂತಿ ಸಾಗರವಾಗಿ.